ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ನಾವೀಗ ರಾಯಲ್ ಮಾರ್ಟ್ ಕಡೆಗೆ ಹೋಗ್ತಾ ಇದ್ದೀವಿ ಕೆಲವೊಂದಿಷ್ಟು ಸಾಮಾನು ತರೋದಕ್ಕೆ ಅಂತೇಳಿ. ಹಾಗೆ ನೋಡಿ, ನಮ್ಮ ಗಾರ್ಡನಲ್ಲಿ ಆಗಿರೋ ಹೂಗಳು ಇವತ್ತು. ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಇದೆ ಅನ್ನೋದನ್ನು ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ನಿನ್ನೆ ರಾಯಲ್ ಮಾರ್ಟಿಂದ ಒಂದು ಮಾಪ್ ತಗೊಂಡು ಬಂದಿದ್ದೀವಿ ಗಾಲದ್ದು. ಮಕ್ಕಳು ಈಗ ಅದನ್ನ ಓಪನ್ ಮಾಡ್ತಿದ್ದಾರೆ. ಖುಷಿ ಇವಾಗ ಕ್ಲೀನಿಂಗ್ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ತಾಳಂತೆ. ನಾನು ಇಷ್ಟು ದಿವಸ ಮನೇನ ನೀರು ಹಾಕಿಬಿಟ್ಟು ಸಾರಿಸ್ತಾ ಇದ್ದೆ, ಚೆನ್ನಾಗಿರುತ್ತೆ ಚಳಿಗಾಲದಲ್ಲಿ ಧೂಳು ಜಾಸ್ತಿ ಅಂತ. ಇವತ್ತು ಅವಳು ನಾನು ಒರೆಸ್ತೀನಿ, ಇದು ಬೇಕಂತ ಓಪನ್ ಮಾಡ್ತಾ ಇದ್ದಾಳೆ. ಹಳೇದು ಹಾಳಾಗ್ಬಿಟ್ಟಿತ್ತು, ಅದಕ್ಕೆ ಹೊಸ ತೊಗೊಂಡಿದ್ದೀವಿ.
ನಾನು ಓಪನ್
ಮೊದ್ಲಿಂದ ಯಾವ ಕಲರ್ ಆಗಿತ್ತು?
ಅದೇ.
ಇದು ಹಾಂ
ಗ್ರೇ ಗ್ರೇ ನಾನೇ ಇದ್ರಲ್ಲಿ ಒರೆಸ್ತೀನಿ.
ಗ್ರೀನ್ ಆಗಿತ್ತು, ಅದು
ಗ್ರೇ ಇದೇ ಚಂದ ಇತ್ತು, ಬ್ಲೂ ಕಲರ್.
Blue white.
ಇದು ಹೆಂಗೆ ಹಾಕೋದು? ಹಿಂಗೆ ಗೊತ್ತು ನೀ ಲಾಸ್ಟ್ ಟೈಮ್ ನೀ ಅಲ್ಲ ಹಾಕೋದು.
ಹ್ಞೂ ಇದು ಗಾಲದ್ದು ತುಂಬ ಚೆನ್ನಾಗಿ ಬರುತ್ತೆ ಅಂತೇಳಿ ನಾವು ಇದು ತಗೊಂಡು, ಇದು ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ, ಆದರೆ ಚೆನ್ನಾಗಿ ಬರುತ್ತೆ ಇದು.
ಹೆಂಗೆ ಹಾಕೋದು?
That needs talent ಆಗುತ್ತೆ. ಅದು ತೋರಿಸಿ, ನಂಗೆ ನಿಜ ಗೊತ್ತಿಲ್ಲ ಹೆಂಗೆ.
ಅದು ಹಾಕೋದು ಎಂಥ ಕಷ್ಟ ಇಲ್ಲ.
ಸೌಂಡ್ ಮರಿ ಬಾಯ್ ಫುಲ್ ಗುರಾಯಿಸ್ತದೆ. ಕೊಡೆ ಒಯ್ ಹಿಂಗಾಕ್ ಹಿಂಗಲ್ಲ, ಹಿಂಗೆ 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 ಮಾಡ, ಹಿಂಗಲ್ಲ,
ಮತ್ತೆ ಟ್ಯಾಲೆಂಟ್.
ಹಿಂಗೆ ಇರ್ಬೇಕು. ಹಾಂ, ಇಲ್ಲೇ ಕೊಟ್ಟಿದ್ವಲ್ಲ. ಎಂತ ಇದು?
ಅದ್ಮೇಲೆ ಕೆಳಗೆ ಎಲ್ಲ ಹೆಂಗೆ ಮಾಡ್ಕೊಂಬೊಳಿ.
ಇದು ಯಾವುದಿದು ವಿಚಿತ್ರದೇನಿದು?
ಅದು ಕೆಳಗಡೆ ಇದ್ದು
ಮ್ಯಾಜಿಕ್ ಹಂಗಾರೆ ಇದೇ ಇದು.
ಅದಲ್ಲದೆ
ಮರಿ ಮರಿ ಕಂಚ ಮರಿ ನೋಡು, ಮಸ್ತ್ ಆಟ ಆಡ್ತೀವಪ್ಪ. ಮತ್ತೆ ದಾರ ಹಿಂಗೆ ಓಪನ್ ಆಗ್ತಲ್ಲ, ಅದು ಹೆಂಗೆ?
ಪ್ರೆಸ್ ಮಾಡು,
ಈಗ ಫಿಕ್ಸ್ ಮಾಡಿದ್ಮೇಲೆ ಅದನ್ನು ಪ್ರೆಸ್ ಮಾಡಿ ಬೆಕ್ಕೆ.
ಸರಿ ಸರಿ, ಒಂದು ನಿಮಿಷ.
ಹಾಕವ ನಾನೇ.
ಸರಿ,
ಓಕೆ,
ಹಾಂ, ಹಂಗೆ ಜೀನಿಯಸ್.
ಸೊ ನಾನು
ನೋಡಿ, ಇಲ್ಲೊಂದು ಬಟರ್ಫ್ಲೈ ಹಾರ್ತೈತೆ,
ಚಂದದ್ದು. ಮರಿ ನೋಡಿದ್ರು ಅಷ್ಟೇ, ಮತ್ತೆ ಹಿಡ್ದು ಬಿಡ್ತಿತ್ತು ಸಣ್ಣ
ಅಯ್ಯ, ಬಟರ್ಫ್ಲೈ ಹಿಡಿಯಲಾಗಲ್ಲ.
ಆಯ್ತಾ? ಇವಾಗ ಇದು ಇದಕ್ಕಿದ್ದು
ಅದರೊಳಗೆ ಇನ್ನೊಂದಿತ್ತು ರೌಂಡು,
ಎಕ್ಸ್ಟ್ರಾ, ಅದು ಎಕ್ಸ್ಟ್ರಾ ಇದು ಕೊಟ್ಟಿತ್ತು.
ಅದಕ್ಕೆ ಹಾಕಿ ಇದು ಮಾಡು.
Got the cover.
ಒಂದು ವರ್ಷದ ಗ್ಯಾರಂಟಿ ಕಾರ್ಡು
ಹೆಂಗೆ ಆಗ್ತು
ವ್ಯಾರಂಟಿ
ಡೇಟ್ ಹಾಕ್ಕೊಟ್ಟದ ವಾರಂಟಿ ಕಾರ್ಡ್ ಗ್ಯಾರಂಟಿ
ಮರಿ?
ಇಲ್ಲ ಇಲ್ಲ ಇಲ್ಲ.
ಇರ್ತು ರೇಟ್ ಅದರಲ್ಲಿ.
ಯಪ್ಪ,
ಇದಕ್ಕೆ rate one thousand two hundred ninety nine.
One thousand three hundred ಹೇಳು.
Two thousand three hundred ಅಲ್ಲ, two thou ಒನ್ ತೌಸಂಡ್
two ninety nine ಅಲ್ಲಿ ತ್ರೀ ಹಂಡ್ರೆಡ್, ಒಂದು ರೂಪಾಯಿ ಯಾರು ಚೇಂಜ್ ಕೊಡ್ತಿಲ್ಲ.
ಒಂದು ರೂಪಾಯಿ ಆರುಷಿ ಚಾಕ್ಲೇಟ್ ತಗೊಂಬಂದು ಕೊಡ್ತಾ,
ಎಂತ
ಒಂದು ರೂಪಾಯಿ ಚಾಕ್ಲೇಟ್ ಏನೋ ಗೊತ್ತಿಲ್ಲ.
ಲಿಂಬು ಪೇಪರ್ಮೆಂಟ್.
ಮ್ಯಾನುಫ್ಯಾಕ್ಚರ್.
ಹಾಂ, ಸ್ಟಾರ್ಟ್ ಮಾಡು ಕ್ಲೀನಿಂಗ್.
ಓಕೆ, ಇವಾಗ ಕ್ಲೀನಿಂಗ್ ಅನ್ನ ಸ್ಟಾರ್ಟ್ ಮಾಡಿ.
ನಾನು ನಾನು ಕೊಡ್ ನಾನು ಕೊಡ್ತೇನೆ.
ನೀ ದೊಡ್ಡ ಕ್ಲೀನಿಂಗ್ ಮಾಡೋ ಥರ ಆಡೆ.
ಅಲ್ಲ, ಒಂದು ನಿಮಿಷ ಕೊಡು.
ಈ ಕ್ಲೀನಿಂಗ್ ಕೆಲಸ ಹಾಕ್ಕಂದು
Let's go.
ಥೂ, look at me clean. I am very clean.
What is that?
ಸ್ನಾನ ಮಾಡಿದ್ದೆ ಇವತ್ತು ಬೆಳಗ್ಗೆ, ನಿನ್ ಥರ ಅಲ್ಲ.
ಅಲ್ಲ, ಅದೇ ಅದರಲ್ಲಿ
ಅದರಲ್ಲೆಲ್ಲ ಅಕ್ಕನ ಕ್ಲೀನ್ ಮಾಡ್ತೀವಿ, ಇಲ್ಲಿ ಸೋಪಲ್ಲಿ ಮಾತ್ರ ಮಾಡ್ತಾವೆ.
ನಾನು ನನ್ನಷ್ಟು ಕ್ಲೀನ್ ಆಗಿ ಸ್ನಾನ ಮಾಡೋ ಈ ಜಗತ್ತಲ್ಲಿ ಶ ಎಂತ ಆತು?
ಸ್ವಿಚ್.
ಜಗತ್ತಲ್ಲಿ ಎಲ್ಲರೂ ಕ್ಲೀನಾಗೆ ಸ್ನಾನ ಮಾಡ್ತಾರೆ, ನೀ ಒಂದೇ ಇಲ್ಲ.
ನಾ ರಾಶಿ ಕ್ಲೀನ್.
ಅದಕ್ಕೆ ನೀ ರಾಶಿ ಕ್ಲೀನ್ ಮಾಡ್ಕೊತಿಲ್ಲ.
ಎಲ್ಲರೂ ಕ್ಲೀನಾಗೆ ಸ್ನಾನ ಮಾಡ್ತಾರೆ ಪ್ರತಿಯೊಬ್ಬರು.
ಅದಕ್ಕೆ ಅಲ್ಲ ನೀ ಕೆಟ್ಟದಾಗಿದ್ದು. ಯಾಕೆ ಕ್ಲೀನ್ ಮಾಡ್ತೀನಿ ಇವಾಗ? Do it.
ಹಾಂ, ಸಾಕು ಸಾಕು, ಸ್ಟಾರ್ಟ್ ಮಾಡು. ಇವಾಗ ಈವ್ನಿಂಗ್ ಟೈಮಲ್ಲಿ ಖುಷಿ ಫ್ರೆಂಡ್ ಬಂದಿದ್ದಾಳೆ ನಮ್ಮ ಮನೆಗೆ, ಅದಕ್ಕೋಸ್ಕರ ಒಂದು ಸ್ನ್ಯಾಕ್ಸ್ ಮಾಡೋಣ, ತುಂಬ ಇಷ್ಟ ಆಗುತ್ತೆ ಮಕ್ಕಳಿಗೆ ಅಂತೇಳ್ಬಿಟ್ಟು ಈರುಳ್ಳಿ ಪಕೋಡ ಮಾಡ್ತಾಯಿದ್ದೀನಿ. ಈರುಳ್ಳಿಯನ್ನು ಈ ರೀತಿ ರೌಂಡ್ ರೌಂಡಾಗಿ ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಉಪ್ಪು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಂತರ ಒಂದು ಮಿಕ್ಸಿ ಜಾರ್ ತಕ್ಕೊಂಡು ಅದರಲ್ಲಿ ಮೂರು ಹಸಿಮೆಣಸಿನ್ಕಾಯಿ ಹಾಗೆ ಒಂದು ಚಮಚದಷ್ಟು ಜೀರಿಗೆ, ಚಿಕ್ಕ ಇಂಗಿನ ಚೂರನ್ನು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ನೋಡಿ, ಇದು ಉಪ್ಪು ಹಾಕಿರೋದ್ರಿಂದ ಚೆನ್ನಾಗಿ ಎಲ್ಲ ನೀರು ಬಿಟ್ಕೊಂಡಿದೆ. ಈಗ ರುಬ್ಕೊಂಡು ಬಂದಿರೋದನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ಅಚ್ಚ ಖಾರದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಚಮಚದಷ್ಟು ಅಚ್ಚ ಖಾರದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಹಾಕ್ಕೊಂಡ್ಬಿಟ್ರೆ ಖಾರ ಆಗುತ್ತೆ ಅಂತ. ಹಾಗೆ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಎರಡು ಚಮಚದಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಗರಿ ಗರಿಯಾಗಿ ಬರುತ್ತೆ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಳೋದ್ರಿಂದ. ನಂತರ ಗರಂ ಮಸಾಲ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ, ಕಾಲು ಚಮಚದಷ್ಟು. ಕೆಲವೊಮ್ಮೆ ಹಾಕ್ಕೊಳ್ತೀನಿ, ಕೆಲವೊಮ್ಮೆ ಹಾಕ್ಕೊಳ್ಳಲ್ಲ. ಹಾಕ್ಕೊಂಡ್ರೆ ಒಳ್ಳೆ ಟೇಸ್ಟ್ ಕೊಡುತ್ತೆ, ಅದಕ್ಕೋಸ್ಕರ ಹಾಕ್ತಾಯಿದ್ದೀನಿ. ಹಾಗೆ ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಕಡಲೆ ಹಿಟ್ಟನ್ನು ಕೂಡ ಜಾಸ್ತಿ ಹಾಕ್ಕೊಳ್ಳಲ್ಲ, ಸ್ವಲ್ಪನೇ ಹಾಕ್ಕೊಳ್ತೀನಿ. ಒಂದು ಮೂರರಿಂದ ನಾಲ್ಕು ಚಮಚ ಆಗುವಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಳ್ತೀನಿ ದೊಡ್ಡ ಚಮಚದಲ್ಲಿ. ಈಗ ಚೆನ್ನಾಗಿ ಇದೆಲ್ಲವನ್ನು ನಾನು ಮಿಕ್ಸ್ ಮಾಡ್ಕೊಳ್ತೀನಿ. ಇದಕ್ಕೆ ನಾನು ನೀರನ್ನು ಹಾಕ್ಕೊಳ್ಳೋದಕ್ಕೆ ಹೋಗಲ್ಲ. ಉಪ್ಪು ಹಾಕಿ ಈರುಳ್ಳಿಗೆ ಮಿಕ್ಸ್ ಮಾಡಿಟ್ಟಾಗ ಈರುಳ್ಳಿ ನೀರು ಬಿಟ್ಕೊಂಡಿರತ್ತಲ್ವ, ಅದೇ ನೀರಲ್ಲಿ ಇದನ್ನು ಕಲಿಸ್ಕೊತೀನಿ. ಬೇಕಂದರೆ ಸ್ವಲ್ಪ ಹಾಕ್ಕೋಬೋದು ನೀರನ್ನು ಅಷ್ಟೇ, ಜಾಸ್ತಿ ನೀರು ಹಾಕ್ಕೊಳ್ಳೋದಕ್ಕೆ ಹೋಗಬಾರ್ದು.
ಆವಾಗ ಕಡಲೆ ಹಿಟ್ಟು ಜಾಸ್ತಿ ಬೇಕಾಗತ್ತೆ, ಪಕೋಡ ಅಷ್ಟು ಟೇಸ್ಟ್ ಕೊಡಲ್ಲ, ಅದು ಒಂಥರ ಡಿಫ್ರೆಂಟ್ ಆಗಿರುತ್ತೆ. ನನಗೆ ಈ ರೀತಿ ಇಷ್ಟ ಆಗಿರೋದ್ರಿಂದ ನಾನು ಇದೇ ರೀತಿ ಮಾಡೋದು. ನೀವು ಕೂಡ ಇದೇ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ. ಕೆಲವರು ಇದೇ ಥರನೇ ಮಾಡ್ತಾರೆ, ಗೊತ್ತಿಲ್ದಿದ್ದವರು ಇದೇ ರೀತಿ ಮಾಡಿ ನೋಡಿ. ಹಾಗೆಯೇ ಆರಿಗೆನೋ ಮತ್ತು ಚಿಲ್ಲಿ ಫ್ಲೆಕ್ಸ್ ಎರಡೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅದು ಒಳ್ಳೆ ರುಚಿ ಕೊಡತ್ತೆ ಹಾಕೋದ್ರಿಂದ, ಏನೋ ಒಂಥರ ಡಿಫ್ರೆಂಟ್ ಆಗಿರುತ್ತೆ ಟೇಸ್ಟು. ಅದಕ್ಕೆ ಅದನ್ನು ಹಾಕ್ತಾಯಿದ್ದೀನಿ ನೋಡಿ. ಪ್ಯಾಕೆಟ್ನ ನಾನು ಕಟ್ ಮಾಡುವಾಗ ಅದು ಪ್ಲಾಸ್ಟಿಕ್ ಆಗಿರೋದ್ರಿಂದ ಚಿಕ್ಕ ಚಿಕ್ಕ ಪೀಸ್ಗಳು ಕೆಳಗಡೆ ಬೀಳ್ದಿರೋ ಥರ ನೋಡ್ಕೊಳ್ತೀನಿ. ಅದನ್ನ ಈ ರೀತಿಯಾಗಿ ಓಪನ್ ಮಾಡ್ಕೋತೀನಿ. ಈಗ ಸ್ವಲ್ಪ ಹಾಕ್ಕೊಳ್ತೀನಿ, ಜಾಸ್ತಿ ಏನು ಹಾಕ್ಕೊಳ್ಳಲ್ಲ. ಒಳ್ಳೆ ಫ್ಲೇವರ್ ಕೊಡತ್ತೆ ಅದು, ಅದಕ್ಕೋಸ್ಕರ ಹಾಕ್ತಾಯಿದ್ದೀನಿ. ಮಕ್ಕಳಿಗೆ ತುಂಬ ಇಷ್ಟ ಆಗತ್ತೆ ಈ ರೀತಿ ಹಾಕಿ ಮಾಡೋದ್ರಿಂದ ಅಂತೇಳಿ ಹಾಕ್ತೀನಿ. ಕೆಲವೊಮ್ಮೆ ಸಿಂಪಲ್ಲಾಗಿ ಮಾಡಿಬಿಡ್ತೀನಿ. ಕಡಲೆ ಹಿಟ್ಟು, ಉಪ್ಪು, ಸೋಡಾ ಎಲ್ಲ ಹಾಕ್ತೀನಿ. ಇವತ್ತು ಸೋಡಾ ಹಾಕ್ತಾ ಇಲ್ಲ ನಾನು, ಸೋಡಾ ಹಾಕದೇ ಮಾಡ್ತಾ ಇದ್ದೀನಿ. ಪ್ಲಾಸ್ಟಿಕ್ ಪ್ಯಾಕೆಟ್ ನೋಡಿ ಈ ರೀತಿ ಚಿಕ್ಕ ಚಿಕ್ಕದೆಲ್ಲ ಇರುತ್ತಲ್ವ, ಇದರ ತುದಿನ ನಾವು ಕಟ್ ಮಾಡಿ ಒಗಿಬಾರ್ದು. ಕೆಲವೊಮ್ಮೆ ಕತ್ತರಿಯಲ್ಲಿ ಅದ್ರ ತುದಿನ ಸ್ವಲ್ಪ ಕತ್ತರಿಸಿ ಹಾಕ್ಬಿಟ್ಟು ಈ ಪೌಡ್ರನ್ನ ತೆಕ್ಕೊಳ್ತಾರೆ, ಅಥವಾ ಯಾವುದೇ ಆದರೂ ಕೂಡ ಈ ರೀತಿ ಕಟ್ ಮಾಡೋದ್ರಿಂದ ಸ್ವಲ್ಪನೂ ಪ್ಲಾಸ್ಟಿಕ್ ಕಟ್ಟಾಗಿ ಹೋಗಲ್ಲ. ಇಲ್ಲಾಂದರೆ ಚಿಕ್ಕ ಚಿಕ್ಕ ಪೀಸ್ಗಳೆಲ್ಲ ಇದೆ ಅಂತಾದರೆ ಅದು ಕೆಲವೊಮ್ಮೆ ಪ್ರಾಣಿಗಳ ಆಹಾರದಲ್ಲಿ ಸೇರಿಬಿಟ್ಟು ಅವುಗಳಿಗೆ ಹಾನಿ ಮಾಡುವಂಥ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ನಾನು ಯಾವುದೇ ಪ್ಲಾಸ್ಟಿಕ್ ಕಟ್ ಮಾಡೋದಿದ್ರೆ ಈ ಥರನೇ ಕಟ್ ಮಾಡೋದು, ಸ್ವಲ್ಪನೂ ಕಟ್ ಮಾಡೆಲ್ಲ ಕೆಳಗಡೆ ಎಲ್ಲ ಬೀಳ್ಸಕ್ಕೆ ಹೋಗಲ್ಲ. ಇದು ಇದ್ರ ಜೊತೆನೇ ಇರೋದ್ರಿಂದ ಒಂದೇ ಸರಿ ನಾವು ಪ್ಲಾಸ್ಟಿಕ್ ಬ್ಯಾಗಿಗೆ ಹಾಕಿಬಿಡ್ಬೋದು ಕಸ ಕೊಡುವಾಗ, ಅಥವಾ ಬೆಂಕಿ ಹಾಕಿ ಸುಡ್ಬೋದು. ಎಲ್ಲ ಪ್ಲಾಸ್ಟಿಕ್ನ ಒಂದೇ ಕಡೆ ಇಟ್ಕೊಂಡ್ಬಿಟ್ಟು ನಾವು ಬೆಂಕಿ ಹಾಕಿ ಕೂಡ ಸುಡ್ಬೋದು. ಇಲ್ಲಾಂದರೆ ಪ್ರಾಣಿಗಳ ಜೀವಕ್ಕೆ ಅಪಾಯ ಆಗುವಂಥ ಸಾಧ್ಯತೆ ಇರುತ್ತೆ ಚಿಕ್ಕ ಚಿಕ್ಕ ಪೀಸ್ಗಳೆಲ್ಲ ಬಿದ್ದಿದ್ರೆ. ಅದಕ್ಕೋಸ್ಕರ ನೀವು ಕೂಡ ಕಟ್ ಮಾಡುವಾಗ ನೆನಪಿಟ್ಟು ಇದೇ ರೀತಿ ಮಾಡಿ. ಈರುಳ್ಳಿಗೆ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟೆಲ್ಲ ಹಾಕ್ಬಿಟ್ಟು ಕಲಸಿಟ್ಕೊಂಡಿದ್ನಲ್ವ, ಈಗ ಹತ್ತು ನಿಮಿಷಗಳ ಕಾಲ ಆಗಿದೆ, ಅದು ಚೆನ್ನಾಗಿ ನೆಂದಿದೆ. ನಾನು ಸೋಡಾ ಎಲ್ಲ ಬಳಸ್ತಿರೋದ್ರಿಂದ ಹತ್ತು ನಿಮಿಷ ಅದನ್ನು ಮುಚ್ಚಿಟ್ಕೊಂಡಿದ್ದೆ. ಇವಾಗ ಎಣ್ಣೆ ಪ್ಯಾಕೆಟ್ ಓಪನ್ ಮಾಡಿದ್ದೀನಿ ನೋಡಿ. ಇದನ್ನೂ ಕೂಡ ನಾನು ಇದೇ ರೀತಿ ಓಪನ್ ಮಾಡೋದು. ರೀಸೈಕಲ್ ಆಗುವಂಥದ್ದನ್ನು ಕೂಡ ನಾವು ಇದೇ ರೀತಿ ಓಪನ್ ಮಾಡಿ ಕೊಡಬೇಕಾಗತ್ತೆ. ಹಾಲು ಪ್ಯಾಕೆಟ್ ಆದರೂ ಕೂಡ ಆವಾಗ ಸ್ವಲ್ಪನೂ ಪ್ಲಾಸ್ಟಿಕ್ ಕೆಳಗಡೆ ಬೀಳಲ್ಲ. ಅದಕ್ಕೋಸ್ಕರ ನಾನು ಒಂದೊಂದು ಸಾರಿ ಒಂದೊಂದು ಎಣ್ಣೆನ ಬಳಸ್ತೀನಿ. ಅದೇ ಎಣ್ಣೆ ಇದೇ ಎಣ್ಣೆ ಅಂತ ಇಲ್ಲ, ಡಿಫ್ರೆಂಟ್ ಡಿಫ್ರೆಂಟಾಗಿ ಬಳಸೋದ್ರಿಂದ ಅದರಲ್ಲಿರುವಂಥದ್ದೆಲ್ಲವೂ ಕೂಡ ನಮಗೆ ಸಿಗತ್ತೆ ಅಂತ ಹೇಳ್ಬಿಟ್ಟು ಒಂದು ಸಾರಿ ಶೇಂಗಾ ಎಣ್ಣೆ, ಸನ್ಫ್ಲವರ್, ಗೋಲ್ಡ್ ವಿನ್ನರ್ ಹೀಗೆ ಬೇರೆ ಬೇರೆ ಎಣ್ಣೆನ ನಾನು ಬಳಸ್ತಾ ಇರ್ತೀನಿ. ಇವಾಗ ಎಣ್ಣೆ ಕಾದಿದೆ, ಈರುಳ್ಳಿ ಪಕೋಡ ಮಾಡೋದಕ್ಕೆ ಎಣ್ಣೆ ಒಳಗಡೆ ಬಿಟ್ಕೊಳ್ತಾ ಇದ್ದೀನಿ. ಒಂದು ಸೈಡ್ ಬೆಂದಿದೆ, ಈಗ ಇದನ್ನು ತಿರುವಿ ಹಾಕ್ಕೊಳ್ತೀನಿ. ಇನ್ನೊಂದು ಸೈಡ್ ಇದನ್ನು ತಿರುವಿ ಹಾಕ್ಕೊಳ್ತೀನಿ. ಎರಡು ಸೈಡು ಚೆನ್ನಾಗಿ ಇದು ಬೇಯಬೇಕು. ಗ್ಯಾಸನ್ನು ನಾನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ತೀನಿ. ಅದು ಗರಿ ಗರಿಯಾಗಿ ಬರುತ್ತೆ. ಹೈಯಾಗಿ ಇಟ್ಕೊಂಡ್ಬಿಟ್ರೆ ಬೇಗ ಬೆಂದಂಗೆ ಕಾಣಿಸುತ್ತೆ, ಆದರೆ ಚೆನ್ನಾಗಿ ಗರಿ ಗರಿಯಾಗಿ ಬರಲ್ಲ. ಇನ್ನೊಂದು ಕಡೆ ಕಷಾಯ ಮಾಡೋದಕ್ಕೆ ಅಂತ ಇಟ್ಟಿದ್ದೀನಿ. ನೀರು ನೋಡಿ ಚೆನ್ನಾಗಿ ಕುದೀತಾ ಇದೆ. ಇದಕ್ಕೆ ಸಕ್ಕರೆನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಕಷಾಯ ಪುಡಿಯನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕುದಿದ ಮೇಲೆ ಇದಕ್ಕೆ ಹಾಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಇದನ್ನು ಸೋಸ್ಕೊಳ್ತಾ ಇದ್ದೀನಿ. ಸೋಸ್ಕೊಂಬಿಟ್ಟು ಬಿಸಿ ಬಿಸಿ ಇರುವಾಗ ಕುಡಿದ್ರೆ ಚೆನ್ನಾಗಿರುತ್ತೆ ಪಕೋಡ ಜೊತೆಗೆ. ಪಕೋಡ ಆಯಿಲ್ ಆಗಿರೋದ್ರಿಂದ ಬಿಸಿ ಬಿಸಿ ಕುಡಿತಾ ಇದನ್ನ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಇಲ್ಲಿ ಟಿಶ್ಯೂ ಪೇಪರ್ಗಳನ್ನು ಹಾಕ್ಕೊಂಡಿದ್ದೀನಿ ಪಕೋಡ ತೆಗಿಯೋದಕ್ಕೆ ಅಂತೇಳಿ. ನೋಡಿ ಚೆನ್ನಾಗಿ ಗರಿ ಗರಿಯಾಗಿ ಬಂದಿದೆ, ಒಳ್ಳೆ ಟೇಸ್ಟಿಯಾಗಿತ್ತು ಅಂತ ಮಕ್ಕಳು ಹೇಳ್ತಾಯಿದ್ರು. ಮೂರು ಜನ ಮಕ್ಕಳು ಕೂಡ ಹೇಳ್ತಾಯಿದ್ರು. ಖುಷಿ ಫ್ರೆಂಡ್ ಕೂಡ ತುಂಬ ಚೆನ್ನಾಗಾಗಿದೆ ಅಂತಂದ್ಲು. ತುಂಬಾ ಖುಷಿ ಆಯಿತು ನಮಗೆ ಅಡುಗೆ ಮಾಡಿದವರಿಗೆ ಅಥವಾ ತಿಂಡಿ ಮಾಡಿದವರಿಗೆ ಚೆನ್ನಾಗಿದೆ ಅಂತ ಹೇಳಿದಾಗ ತುಂಬಾ ಖುಷಿ ಆಗುತ್ತೆ ಅಲ್ವಾ. ಇದು ಚಳಿ ವೆದರಿಗೆ ಅಥವಾ ಮಳೆಗಾಲದಲ್ಲೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಕಾಫಿ ಟೀ ಜೊತೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಹಾಗೆ ಬಿಸಿ ಬಿಸಿ ಕಷಾಯದ ಜೊತೆಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ಲಾಸ್ಟ್ ಒಂದು ಸರಿ ಪಕೋಡ ಮಾಡೋದು ತೋರಿಸಿದ್ದೆ, ಅದು ಬೇರೆ ಥರ ಮಾಡಿ ತೋರಿಸಿದ್ದೆ. ಇವಾಗ ಇನ್ನೊಂದು ಥರ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ಇನ್ನೊಂದು ಸಾರಿ ಕರ್ಕೊಳ್ತಾ ಇದ್ದೀನಿ. ಅದೆಲ್ಲ ತೆಗೆದಾದಮೇಲೆ ಮತ್ತೆ ಪುನಃ ಹಾಕ್ಕೊಂಡೆ. ಇವಾಗ ಇದು ಕೂಡ ಒಂದು ಸೈಡ್ ಬೆಂದ ಮೇಲೆ ಇನ್ನೊಂದು ಸೈಡು ತಿರುವಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನ ಕರಿಯುವಾಗ ಒಂಥರ ಪರಿಮಳ ಬರುತ್ತಲ್ವ, ಅದು ಪರಿಮಳಕ್ಕೇ ನಾನು ಕೂಡ ತಿನ್ನಬೇಕು ತಿನ್ಬೇಕು ಅನಿಸ್ತಿತ್ತು. ನಾನು ತಿನ್ನೋದು ಬೇಡ ಅಂತ ಅಂದ್ಕೊಂಡಿದ್ದೆ.
ಈಗ ನಾನು ಸಾಸ್ ಜೊತೆ ತಿನ್ನೋದಕ್ಕೆ ಅಂತೇಳಿ ಇಟ್ಕೊಂಡು ಕೂತಿದ್ದೀನಿ. ತುಂಬ ಚೆನ್ನಾಗಿದೆ ಮಾತ್ರ, ತುಂಬ ಟೇಸ್ಟಿಯಾಗಿ ಬಂದಿದೆ. ಸ್ವಲ್ಪ ಟೇಸ್ಟ್ ಮಾಡಿ ನೋಡಿದೆ, ತುಂಬಾ ಚೆನ್ನಾಗಿತ್ತು.
ನೋಡಿ ಬೆಕ್ಕನ್ ಮರಿ ಬಂದು ಕಾಲ್ ಮೇಲೆ ಮಲ್ಕೊಂಡಿದೆ. ನಾನು ಮೊಬೈಲಲ್ಲಿ ಎಡಿಟಿಂಗ್ ಮಾಡ್ಕೊಳ್ತಾ ಕೂತಿದ್ದೆ ವಿಡಿಯೋನ. ಆವಾಗ ಬಂದು ಈ ಥರ ಮಲ್ಕೊಂಡಿತ್ತು. ಅದಕ್ಕೆ ಆರುಷಿ ಹತ್ರ ಒಂದು ವಿಡಿಯೋ ಮಾಡು ಅಂತ ಹೇಳಿದೆ. ಪ್ರತಿದಿನ ನಾನು ಎಡಿಟಿಂಗಿಗೆ ಕೂತಾಗ ಅದು ಇದೇ ರೀತಿ ಬಂದು ಮಲ್ಕೊಂಡಿರತ್ತೆ, ಪಾಪ ಅನ್ಸುತ್ತೆ. ಇವಾಗ ಅದೊಂದೇ ಇದೆ ಅಲ್ವಾ. ಅಡುಗೆ ಮನೆಯಲ್ಲಿ ದಿನ ನಾನು ಅಡುಗೆ ಮಾಡಿ ಮುಗಿಸೋವರೆಗೂ ಅದು ನನ್ನ ಕಾಲಿಂದನೇ ಆ ಕಡೆ ಈ ಕಡೆ ಸುಳಿತಾ ಇರುತ್ತೆ ಅದು.
ಅದ್ರ ಅಮ್ಮನೂ ಅದೇ ಥರ ಮಾಡ್ತಾಯಿತ್ತು. ಕೆಂಪಿ ಕೂಡ ಫ್ರಿಜ್ಜಿಗೆ ತಲೆ ಮೇಲೆ ಕೂತ್ಕೊಂಡ್ಬಿಟ್ಟು ಅಡುಗೆ ಮಾಡಿ ಮುಗಿಯೋವರೆಗೂ ನೋಡ್ತಾ ಇರ್ತಿತ್ತು.
ಎಷ್ಟು ಕ್ಯೂಟ್ ಇತ್ತು.
ಗೋಲ್ಡಿ ಕಾಲ ಹತ್ರ ಓಡಾಡ್ತಿರ್ತಿತ್ತು, ಗೋಲ್ಡಿ ಮತ್ತು ಚಾಂಪು. ಇವಾಗ ಇದ್ರ ನೋಡಿದಾಗ ಅವ್ರ ನೆನಪು ತುಂಬ ಬರ್ತಾ ಇದೆ. ಅವರು ಕೂಡ ಇದೇ ಥರ ಬಂದು ಕೂತ್ಕೊಳ್ತಿದ್ರು ಕಾಲ ಮೇಲೆ.
Meow, chick meow, chick meow, chick meow, chick meow, meow meow, chick meow. Hi chick meow, chick meow, chick meow, chick meow. ಎಷ್ಟು ಕ್ಯೂಟ್ ಇದು ಚಿಕ್ ಮಿಯಾವ್.
ಅಕ್ಕ ತಂಗಿ ನೋಡಿ ಇಬ್ಬರು ಇವತ್ತು ಸ್ಕೂಲಿಗೆ ಶಾರದಾ ಪೂಜೆಗೆ ಹೋಗೋದಕ್ಕೆ ಅಂತ ರೆಡಿ ಆಗಿದ್ದಾರೆ. ಖುಷಿಗೆ ಈ ಡ್ರೆಸ್ ನಿನ್ನೆ ತೊಗೊಂಡು ಬಂದ್ವಿ, ಹಸ್ಬೆಂಡ್ ತೊಗೊಂಡು ಬಂದಿದ್ದು, ನಾನು ಹೋಗಿಲ್ಲ, ಅವಳಪ್ಪನೇ ತೊಗೊಂಡು ಬಂದಿದ್ದು. ರೂಪಸಂಗಮಿಂದ ತೊಗೊಂಡು ಬಂದಿದ್ದು, ಮಲ್ಲೇಶ್ವರದಿಂದ. ಅವರಿಗೆ ಸ್ಲೀವ್ಲೆಸ್ ಹಾಕ್ಕೊಂಡು ಬರಬಾರ್ದು ಅಂತ ಹೇಳಿದಾರಂತೆ ಸ್ಕೂಲಲ್ಲಿ, ಅದಕ್ಕೋಸ್ಕರ. ಹಾಗೆ ಆರುಷಿ ನೋಡಿ ಹೇಗೆ ರೆಡಿ ಆಗಿದ್ದಾಳೆ ಅಂತೇಳಿ. ಈ ಡ್ರೆಸ್ಸಿಗೆ ಮಿರರ್ ವರ್ಕ್ ಮಾಡಿದ್ದಾರೆ, ಜರ್ದೋಸಿ ವರ್ಕ್ ಮಾಡಿದ್ದಾರೆ, ಹಾಗೆಯೇ ಚೈನ್ ಸ್ಟಿಚ್ಚು ಇದೆಲ್ಲ ಇದೆ. ಮುಂಚೆ ನಾನು ಹ್ಯಾಂಡ್ ಎಂಬ್ರಾಯ್ಡ್ರಿ ಮಾಡ್ತಾ ಇದ್ದೆ, ಇವಾಗ ಮಾಡೋದು ಕಡಿಮೆ ಮಾಡಿಬಿಟ್ಟಿದ್ದೀನಿ. ಆದರೆ ಇದು ಹ್ಯಾಂಡ್ ಎಂಬ್ರಾಯ್ಡ್ರಿ ಅಲ್ಲ, ಮಷಿನ್ ಎಂಬ್ರಾಯ್ಡ್ರಿ. ಸ್ಲೀವಿಗೆ ನೋಡಿ ಬಾರ್ಡ್ರ್ ಈ ರೀತಿ ಇದೆ, ಆನಂತರ ಇಲ್ಲಿ ವರ್ಕ್ ಇದೆ, ಮುಂದ್ಗಡೆನೂ ಅಷ್ಟೇ ಈ ಥರ ವರ್ಕ್ ಇದೆ. ಹಾಗೆ ಕೆಳಗಡೆ ಬಾರ್ಡ್ರ್ ಕೂಡ ಈ ಥರ, ಪ್ಯಾಂಟಿಗೂ ಕೂಡ ಬಾರ್ಡ್ರ್ ಸೇಮ್ ಇದೆ ಟಾಪಿಗಿರೋ ಥರನೇ.
ಅದೇ ಇದು ಸ್ವಲ್ಪ ಆಂಟಿಗಳ ಸ್ಟೈಲ್.
ಚಲೋ ಇದ್ದದು ಥರ. ಆರುಷಿ ಅಕ್ಕನಿಗೆ ಹೊಸ ಡ್ರೆಸ್ ತಂದರು ಅಂತ ನಿನ್ನೆ ಫುಲ್ಗೆ ಆರುಷಿದು ಗಲಾಟೆ ಆಯಿತು, ನನಗೂ ಹೊಸ ಡ್ರೆಸ್ ಬೇಕಂತೇಳಿ. ಅವಳಿಗೆ ಊರಿಗೆ ಹೋಗುವಾಗ ಕೊಡ್ಸೋಣ, ಊರು ಟೂರೆಲ್ಲ ಇದೆ, ಅದಕ್ಕೆ ಸುಮ್ಮನೆ ಇರು ಅಂತ ಹೇಳಿದಾಯಿತು. ಯಾಕೆಂದರೆ ಈ ಸಾರಿ ಮದುವೆ ಅದು ಇದು ಅಂತ ತಂದಿದ್ದೆ ಸುಮಾರು ಡ್ರೆಸ್ಗಳಿತ್ತು. ಅದನ್ನೇ ಅರ್ಷಿ ಹ್ಞೂ ನೈಟೆಲ್ಲ ಗಲಾಟೆ ಮಾಡಿದವ್ರು ಯಾರು ನೋಡಿ, ಈಗಲೂ ಸುಂಡೆವಾರೆ ಮಾಡ್ತಾಳೆ. ನಿಮಗೆ ಅಕ್ಕನೇ ಹೆಚ್ಚು, ನಾ ಕ ನನ್ನನ್ನು ಪ್ರೀತಿ ಮಾಡಲ್ಲ ಹಾಗೆ ಹೀಗೆ ಅಂತಾಳೆ. ನಿಮ್ಮ ಮನೆಯಲ್ಲೂ ಯಾರಾದರೂ ಇದೇ ಥರ ಹೇಳ್ತಾರೆ ಮಕ್ಕಳು ನೋಡಿ, ಎಷ್ಟು ಚೆನ್ನಾಗಿ ಇಬ್ಬರು ಮಕ್ಕಳನ್ನು ಚೆನ್ನಾಗಿ ನೋಡಿಕೊಂಡ್ರು ಗಲಾಟೆ ಮಾಡುವಾಗ ನಿಮಗೆ ಅಕ್ಕ ಹೆಚ್ಚು ನಿಮಗೆ ತಂಗಿ ಹೆಚ್ಚು ಅನ್ನೋದು ಮಾತ್ರ ಬಿಡಲ್ಲ ಮಕ್ಕಳು. ನೋಡಿ ಹಿಂದ್ಗಡೆ ಈ ರೀತಿ ಇದೆ. ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ತಿಂಡಿ ತಿಂದು ನಾನು ಕೂಡ ಇವಾಗ ಸ್ನಾನ ಎಲ್ಲ ಮುಗಿಸಿ ರೆಡಿಯಾಗಿ ಬಂದೆ ಹೊರಗಡೆ ಹೋಗೋದಿಕ್ಕೆ ಅಂತ ಹೇಳ್ಬಿಟ್ಟು.
ಅಲ್ಲಿ ಹೋದ್ಮೇಲೆ ವಿಡಿಯೋ ಮಾಡೋದಕ್ಕಾದರೆ ಮಾಡ್ತೀನಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅನ್ನೋದನ್ನು ಕೂಡ ನಿಮಗೆ ತೋರಿಸ್ತೀನಿ. ಇವಾಗಂತೂ ಪ್ರತಿದಿನ ನಮ್ಮದು ಓಡಾಟನೇ ಆಗಿಬಿಟ್ಟಿದೆ. ಬೇಗ ಬೇಗ ಮನೆ ಕೆಲಸ ಮುಗಿಸು ಓಡು ಇದೇ ಆಗ್ತಾ ಇದೆ. ಸಿಕ್ಕಿರೋ ಟೈಮಲ್ಲಿ ನಿಮ್ಮ ಜೊತೆ ಮಾತಾಡೋಣ ಅಂತೇಳಿ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡ್ಕೊಳ್ತಾ ಇರ್ತೀನಿ. ಇನ್ನು ಮಕ್ಕಳ ಎಕ್ಸಾಮ್ ಎಲ್ಲ ಮುಗಿದು ರಜೆ ಸ್ಟಾರ್ಟ್ ಆದಮೇಲೆ ಊರಿಗೆ ಹೋದ್ಮೇಲೆ ನಿಮಗೆ ಹಳ್ಳಿ ವ್ಲಾಗ್ ಬರುತ್ತೆ. ಅದಾದ ನಂತರ ಬಹುಶಃ ವಿಡಿಯೋಸ್ ಬರೋದು ತುಂಬ ಕಡಿಮೆ ಅಂದ್ಕೋತೀನಿ. ನನಗೆ ಆಮೇಲೆ ಟೈಮೇ ಇರಲ್ಲ ಅಂತ ಅಂದ್ಕೊಳ್ತೀನಿ. ಇನ್ನೂ ಬ್ಯುಸಿ ಆಗ್ತೀನಿ, ಯಾಕೆ ಏನು ಅನ್ನೋದು ನೆಕ್ಸ್ಟ್ ನಿಮಗೆ ಹೇಳ್ತೀನಿ. ಆವಾಗ ಅಷ್ಟೊಂದೇನು ವಿಡಿಯೋಸ್ ಎಲ್ಲ ಬರಲ್ಲ. ಎಲ್ಲೋ ಎರಡು ವಾರಕ್ಕೆ ಅಥವಾ ವಾರಕ್ಕೆ ಒಂದು ಮಾಡೋಕ್ಕಾದರೆ ಟ್ರೈ ಮಾಡ್ತೀನಿ ಅಷ್ಟೇ. ವಿಡಿಯೋ ಮಾಡ್ತೀನಿ ಅಂತ ಹೇಳೋಕ್ಕಾಗಲ್ಲ, ಆಮೇಲೆ ನೋಡಬೇಕು. ಮುಂಚೆ ನಾನು ಪ್ರತಿದಿನ ವಿಡಿಯೋ ಹಾಕ್ತಾಯಿದ್ದೆ, ಆದರೆ ಇವಾಗ ಅಷ್ಟು ಟೈಮ್ ಇಲ್ಲ. ಅದಕ್ಕೆ ಈಗ ದಿನ ಬಿಟ್ಟು ದಿನ ಹಾಕ್ತೀನಿ ಅಥವಾ ಎರಡು ಮೂರು ದಿವಸಕ್ಕೆ ಒಂದು ಸರಿ ಹಾಕ್ತೀನಿ, ಈ ಥರ ಮಾಡ್ತಾಯಿದ್ದೀನಿ. ಇನ್ನು ಮುಂದೆ ಅಷ್ಟು ಮಾಡೋದು ಕಷ್ಟ ಆಗತ್ತೆ. ಊರಿಗೆ ಹೋದಾಗ ನಿಮ್ಗೆ ಇಷ್ಟ ಆಗುವಂಥ ಹಳ್ಳಿ ವ್ಲಾಗ್ಸ್ ಅಂತೂ ಬಂದೇ ಬರುತ್ತೆ. ಹಳ್ಳಿಯ ಜೀವನ ಶೈಲಿ ಅದು ಇದು ಅಂತ ಹಳ್ಳಿ ವಿಡಿಯೋ ಹಾಕಿ ಹಾಕ್ತೀನಿ ಹಳ್ಳಿಗೆ ಹೋದಾಗ. ಅದಾದಮೇಲೆ ಹಾಗೆ ಮಕ್ಕಳ ರಜಾದಲ್ಲಿ ಟ್ರಾವೆಲಿಂಗ್ ವ್ಲಾಗ್ಸ್ ಕೂಡ ಬರುತ್ತೆ. ಅದಾದ ನಂತರ ವಿಡಿಯೋ ಮಾಡೋದು ಸ್ವಲ್ಪ ಕಷ್ಟ ಅಂತ ಅಂದ್ಕೊಳ್ತೀನಿ. ಅದೆಲ್ಲ ಆದಮೇಲೆ ನೋಡೋಣ ಏನಾಗತ್ತೆ ಅಂತೇಳಿ.
Gayatri Hobbies ಒಂದೇ ಕಡೆ ಅಡುಗೆ ಮತ್ತು ಗಿಡಗಳದ್ದೆಲ್ಲ ಇದ್ದರೆ ನೋಡೋಕ್ಕೆ ಕಷ್ಟ ಆಗತ್ತೆ ಅಂತ ಕೆಲವರು ಹೇಳಿದ್ರು. ಅದಕ್ಕೋಸ್ಕರ ಇನ್ನೆರಡು ಚಾನಲ್ ಮಾಡಿದೆ. ಆದರೆ ಇಲ್ಲಿ ವಿಡಿಯೋ ಹಾಕೋದಕ್ಕೆ ನಂಗೆ ಟೈಮ್ ಆಗ್ತಾಯಿಲ್ಲ. ಯಾವ್ಯಾವಾಗೋ ಒಂದು ಸರಿ ಹಾಕ್ತೀನಿ. ಬಟ್ ಅದೆರಡು ಚಾನಲು ಇದಕ್ಕಿಂತ ಚೆನ್ನಾಗಿ ಹೋಗ್ತಾ ಇತ್ತು ನೋಡಿದ್ರೆ, ಅದಕ್ಕೆ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ ನನಗೆ. ಈಗ ನನಗೆ ವಿಡಿಯೋ ಮಾಡೋದು, ಎಡಿಟಿಂಗ್ ಮಾಡೋದು ಇದೆಲ್ಲ ತುಂಬ ಕಷ್ಟ ಆಗ್ತಾಯಿದೆ, ಟೈಮ್ ಇಲ್ದಿರೋ ಕಾರಣ. ಅದಕ್ಕೋಸ್ಕರ ಯೂಟ್ಯೂಬ್ ಸ್ಟಾಪ್ ಮಾಡೋಣ ಅಂತ ಅನಿಸುತ್ತೆ. ಆದರೆ ಇಷ್ಟರವರೆಗೆ ಬೆಳೆಸ್ಕೊಂಡು ಬಂದು ಒಂದು ಲಕ್ಷ ಸಬ್ಸ್ಕ್ರೈಬರ್ ಆಗೋದ್ರೊಳಗೇ ಬಿಟ್ಬಿಡೋದಾ, ಅಲ್ಲಿವರೆಗೆ ಕಾಯೋಣ ಅನಿಸುತ್ತೆ. ಆದರೆ ಏನು ಮಾಡೋದೋ ಗೊತ್ತಿಲ್ಲ, ಅದ್ರ ಒಳಗಡೆನೇ ಬಿಡ್ತೀನೋ ಅದಾಗತ್ತೋ ಗೊತ್ತಿಲ್ಲ. ಎಲ್ಲದಕ್ಕೂ ಕೂಡ ಕಾಲ ಕೂಡಿ ಬರಬೇಕಲ್ವ. ನಾವು ಅಂದ್ಕೊಂಡಂಗೆ ಯಾವುದೂ ಆಗಲ್ಲ. ಅದಕ್ಕೆಲ್ಲದಕ್ಕೂ ಅದರದ್ದೇ ಆದಂಥ ಒಂದು ಟೈಮ್ ಬರಬೇಕಾಗತ್ತೆ, ಅಲ್ಲಿವರೆಗೆ ಕಾಯಲೇಬೇಕಾಗತ್ತೆ. ನೋಡೋಣ ಹೇಗಾಗಬೇಕು ಅನ್ನೋದು ಭಗವಂತನ ಇಷ್ಟ ಇದೆಯೋ ಹಾಗೆ ತಾನೇ ಆಗೋದು, ನಮ್ಮಿಷ್ಟದಂತೆ ಅಂತೂ ಯಾವುದೂ ಆಗಲ್ಲ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವಿಡಿಯೋ ಜೊತೆಗೆ ನಿಮ್ಮನ್ನು ಭೇಟಿಯಾಗ್ತೀನಿ.